ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗುರುರಾಯರ ಸನ್ನಿಧಿ, ಪವಿತ್ರವಾದಂತಹ ಸ್ಥಳ ಮಂತ್ರಾಲಯಕ್ಕೆ ಬಂದಿದ್ದೇನೆ. ಮಂತ್ರಾಲಯದ ಬಳಿ ಇರ್ತಕ್ಕಂಥ ತುಂಗಭದ್ರಾ ನದಿಯ ದಡದಲ್ಲಿ ಇವಾಗ ನಾನಿದ್ದೇನೆ. ಒಂದು ಬೇಸರದ ಒಂದು ದುರಂತ ಸಂಗತಿ ಏನಂತ ಹೇಳಿದ್ರೆ, ನದಿಯ ದಡದಲ್ಲಿ ಏನು ಮೆಟ್ಲುಗಳಿದೆ, ಸುತ್ತಮುತ್ತ ಬಂದಂತಹ ಭಕ್ತಾದಿಗಳು ತಮ್ಮ ಹಳೆಯ ಬಟ್ಟೆಗಳು, ಪೇಸ್ಟು, ಸೋಪು ಮತ್ತು ಬ್ರಷ್ನ ಕವರ್ಗಳನ್ನು, ಶಾಂಪೂ ಕವರ್ಗಳನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಸುತ್ತ ನೋಡಿದ್ರೆ ನಿಮಗೆ ಒಂದು ನಿಮಿಷ ನಾನು ತೋರಿಸ್ತಕ್ಕಂಥ ಪ್ರಯತ್ನನ ಮಾಡ್ತೇನೆ ನೋಡಿ. ಎಲ್ಲ ಬರೀ ಹಳೆಯ ಬಟ್ಟೆಗಳು. ಸುತ್ತ ಹಳೆಯ ಬಟ್ಟೆಗಳು, ಪೇಸ್ಟು, ಬ್ರಷಿನ ಕವರು, ಇವುಗಳನ್ನು ಇಲ್ಲೇ ಬಿಸಾಕಿ ಹೋಗಿದ್ದಾರೆ. ಪರಿಸರ ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ. ಜವಾಬ್ದಾರಿ ನಾಗರಿಕರಾಗಿ ನಾವೇ ಈ ರೀತಿ ಪರಿಸರವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಪರಿಸರ ಉಳಿಸ್ತಕ್ಕಂಥವ್ರು ಯಾರು? ಭಗವಂತ ನಿಮ್ನೇನಾದರೂ ಇಲ್ಲಿ ಹಳೆಯ ಬಟ್ಟೆ ಬಿಟ್ಟರೆ ಒಳ್ಳೇದಾಗುತ್ತೆ ಅಂತ ಕೇಳಿದಾನ? ಇಲ್ಲ. ಭಗವಂತನ ಸೇವೆ ಮಾಡೋಕ್ಕೆ ಬನ್ನಿ, ಅವ್ನ ದರ್ಶನ ಮಾಡಿ. ಅದೇ ರೀತಿ ಇಲ್ಲಿರ್ತಕ್ಕಂಥ ಪರಿಸರ ಸ್ವಚ್ಛ ಮಾಡ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ದಯಮಾಡಿ ನಾನು ಎಲ್ಲ ಭಕ್ತಾದಿಗಳ ಕಳಕಳಿ ಮನವಿಯನ್ನು ಮಾಡ್ತಾಯಿದ್ದೇನೆ. ಬಂದಂಥ ಭಕ್ತಾದಿಗಳು ದಯಮಾಡಿ ನದಿಯ ದಡದಲ್ಲಿ ಯಾವುದೇ ರೀತಿ ಹಳೆಯ ಬಟ್ಟೆಗಳನ್ನೇ ಆಗಲಿ, ಇಲ್ಲ paste cover, shampoo cover, brush cover, soap cover ಇವುಗಳನ್ನು ಬಿಸಾಕ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಬೆಳೆಸೋಣ. ಸೊ ಎಲ್ರಿಗೂ ನಾನು ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಮಾಡ್ತಾಯಿದ್ದೇನೆ. ಯಾರೂ ಸಹ ಬಂದಂಥ ಭಕ್ತಾದಿಗಳು ನದಿಯ ದಡದಲ್ಲಿ ದಯಮಾಡಿ ಒಂದು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಪರಿಸರ ಸ್ವಚ್ಛವಾಗಿರ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥ ಕಳಕಳಿಯ ಮನವಿಯನ್ನು ಮತ್ತೊಮ್ಮೆ ತಮ್ಮಲ್ಲಿ ಮಾಡ್ತಾಯಿದ್ದೇನೆ. ಧನ್ಯವಾದಗಳು.